ಎಲ್ಲ ನಮ್ಗೆ ಸಾಮಾನ್ಯವಾಗಿ ಗೊತ್ತು. ಮೇಲ್ಕೋಟೆ ನಮ್ಮ ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿಗೆ ಸೇರಿರುವಂತದ್ದು. ಇಂದು ವೈರಮುಡಿ ಉತ್ಸವ ಎಲ್ಲರಿಗೂ ನಮ್ಗೆ ಗೊತ್ತು. ವೈರಮುಡಿ ಉತ್ಸವದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತೀನಿ ಕತೆ ಮಧ್ಯದಲ್ಲಿ, ಗೊತ್ತಿರೋರು ದಯವಿಟ್ಟು ಉತ್ತರ ಹೇಳಿ. ಮೇಲುಕೋಟೆ ಪುಣ್ಯಕ್ಷೇತ್ರದ ಆರಾಧ್ಯ ದೈವ ಯಾರು? ಸರಿಯಾದ ಉತ್ತರ ಚೆಲುವನಾರಾಯಣ ಸ್ವಾಮಿ. ಈ ಪುಣ್ಯಕ್ಷೇತ್ರದ ಆರಾಧ್ಯ ದೈವ ಶ್ರೀ ಚೆಲುವನಾರಾಯಣ ಸ್ವಾಮಿ. ಪ್ರತಿ ವರ್ಷ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ಈ ಒಂದು ಹತ್ತು ದಿನಗಳ ಕಾಲ ಬಹು ವಿಜೃಂಭಣೆಯಿಂದ ವೈರಮುಡಿ ಬ್ರಹ್ಮೋತ್ಸವ ಕಾರ್ಯಕ್ರಮಗಳು ನಡೆಯುತ್ತೆ. ಇದು ಕರ್ನಾಟಕದ ಅತ್ಯಂತ ಭವ್ಯ ಧಾರ್ಮಿಕ ಆಚರಣೆಗಳಲ್ಲಿ ಒಂದು ಅಂತಾನೆ ಹೇಳ್ಬೋದು. ಅಷ್ಟೇ ಅಲ್ಲ, ಒಡವೆ ವೈಡೂರ್ಯಗಳಿಂದಲೇ ಆರಂಭವಾಗುತ್ತೆ. ಇದನ್ನ ನೋಡೋದಕ್ಕೆ ನಾವೆಲ್ಲ ಪುಣ್ಯನೇ ಮಾಡಿರ್ಬೇಕು ಅಂತಾನೆ ಹೇಳ್ತೀನಿ. ವೈರಮುಡಿ ಎಂಬುದು ಹೆಸರು ಹೇಳುವಂತೆ ಅದು ವಜ್ರ ವಜ್ರಾಭರಣಗಳಿಂದ ಕೂಡಿದ್ದು. ಇದು ಅಂತಿಂತದಲ್ಲ, ಬಹಳ ವಿಶೇಷವಾಗಿರುವಂತದ್ದು. ದೈವ ಶಕ್ತಿಯ ಮಹಿಮೆಯ ಕಿರೀಟ ಇದು. ಇದರ ಇನ್ನೊಂದು ಪೌರಾಣಿಕ ಕಥೆ ಇದೆ. ಪೌರಾಣಿಕ ಕಥೆಗಿಂತ ಮುಂಚೆ ಒಂದೆರಡು ಪ್ರಶ್ನೆಗಳನ್ನ ಕೇಳ್ತೀನಿ. ವಿಷ್ಣುವಿನ ಪರಮ ಭಕ್ತ ಯಾರು? ವಿಷ್ಣುವಿನ ಪರಮ ಭಕ್ತ ಯಾರು? ಇದು ಒಂದು ಚಲನಚಿತ್ರದಲ್ಲೂ ಇತ್ತು. ಪರಮ ಭಕ್ತ ಸರಿಯಾದ ಉತ್ತರ ಪ್ರಹ್ಲಾದ. ವಿಷ್ಣುವಿನ ಪರಮ ಭಕ್ತ ಪ್ರಹ್ಲಾದ. ಪ್ರಹ್ಲಾದನ ಮಗ ರಾಕ್ಷಸರ ರಾಜ ವಿರೋಚನ. ಹಾಗಾದ್ರೆ ವಿಷ್ಣುವಿನ ವಾಹನ ಯಾವುದು? ಗರುಡ. ಗರುಡನ ವೈನತೇಯ ಅಂತಾನೂ ಕರಿತೀವಿ. ವಿಷ್ಣುವಿನ ವಾಹನ ವೈನತೇಯ ಗರುಡ. ಒಮ್ಮೆ ಏನ್ ಮಾಡ್ತಾನೆ ವಿಷ್ಣು ಭಕ್ತ ಪ್ರಹ್ಲಾದನ ಮಗ ವಿರೋಚನ ಏನ್ ಮಾಡ್ತಾನೆ, ಈ ಒಂದು ವೈರಮುಡಿಯನ್ನ ಅಪಹರಿಸಿ ಪಾತಾಳದಲ್ಲಿ ಅಡಗಿಸಿಟ್ಟಿರ್ತಾನಂತೆ. ಈ ವಿಷಯನ ವಿಷ್ಣುವಿನ ವಾಹನವಾದಂತ ಗರುಡ ತಿಳಿದು ಅವನ ವಿರುದ್ಧ ಯುದ್ಧವನ್ನ ಮಾಡಿ ವೈರಮುಡಿಯನ್ನ ಗೆದ್ದು ಬರ್ತಾನಂತೆ. ಗೆದ್ದು ಬರುವಾಗ ಆಕಾಶ ಮಾರ್ಗದಲ್ಲಿ ಶರವೇಗದಲ್ಲಿ ಬರ್ತಿರ್ಬೇಕಿದ್ರೆ ಒಂದು ಸ್ಥಳದಲ್ಲಿ ಅವನ ವೇಗ ಕಮ್ಮಿ ಆಯ್ತಂತೆ. ಯಾಕೆ ವೇಗ ಕಮ್ಮಿ ಆಯ್ತು ಅಂತ ಆ ಸ್ಥಳವನ್ನ ನೋಡಿದಾಗ ಆ ಸ್ಥಳ ಮಥುರಾ ಆಗಿರುತ್ತೆ. ಅವನೇನ್ ಮಾಡ್ತಾನೆ, ತುಂಬಾ ಖುಷಿಯಿಂದ ವೈನತೆ ಅಂದ್ರೆ ಗರುಡ ಹೋಗ್ತಾನೆ. ಮಥುರಾದಲ್ಲಿ ಭಗವಾನ್ ಕೃಷ್ಣ ಇರ್ತಾರಲ್ಲ, ಭಗವಾನ್ ಕೃಷ್ಣರಿಗೆ ಈ ಒಂದು ವಜ್ರಮುಡಿ ವೈರಮುಡಿಯನ್ನ ಕೊಡೋಣ, ಅರ್ಪಿಸೋಣ ಅಂತ. ಅರ್ಪಿಸಿದಾಗ ಕೃಷ್ಣನ ಶಿರದಲ್ಲಿ ಅದು ಸರಿಯಾಗಿ ಹೊಂದೋದಿಲ್ಲ. ಆಗ ಶ್ರೀ ಕೃಷ್ಣ ಹೇಳ್ತಾರೆ, ಇದು ಮೇಲ್ಕೋಟೆಯಲ್ಲಿರುವಂತ ಚೆಲುವ ನಾರಾಯಣ ಸ್ವಾಮಿಗೆ ಅರ್ಪಿಸು, ಸರಿಯಾಗಿ ಹೊಂದುತ್ತೆ ಅಂತ. ಆಗೇನ್ ಮಾಡ್ತಾನೆ ಈ ವೈನತೇಯ ಆ ವೈರ್ಮುಡಿಯನ್ನ ತೆಗೆದುಕೊಂಡು ಹೋಗಿ ಮೇಲ್ಕೋಟೆಯಲ್ಲಿರುವಂತಹ ಚೆಲುವ ನಾರಾಯಣ ಸ್ವಾಮಿಯ ಶಿರದಲ್ಲಿ ಇಟ್ಟಾಗ ಅದು ಸುಂದರವಾಗಿ ಕಾಣಿಸುತ್ತೆ, ಹಾಗೆ ಸರಿಯಾಗಿ ಹೊಂದುತ್ತಂತೆ ಶಿರಕ್ಕೆ. ಅವಾಗ ಅದು ತುಂಬಾ ಖುಷಿಯಾಗಿ ವೈನತೇಯ ಗರುಡ ಏನ್ ಮಾಡ್ತಾನೆ, ದೇವಾಲಯದ ಸುತ್ತ ಒಂದು ಮೆರವಣಿಗೆಯನ್ನ ಬರ್ತಾನಂತೆ. ಹಾಗಾಗಿ ಇಂದೂ ಕೂಡ ಚೆಲುವ ನಾರಾಯಣನ ಉತ್ಸವ ಏನಿದೆ ಅದು ಗರುಡ ವಾಹನದ ಮೇಲೆ ಜರುಗುತ್ತೆ, ಬೇರೆ ಯಾವ ವಾಹನದ ಮೇಲೂ ಕೂಡ ಜರುಗಲ್ಲ. ಮೊದಲು ಗರುಡನಿಗೆ ಪೂಜೆಯನ್ನ ಸಲ್ಲಿಸಿ ನಂತರ ಮೇಲ್ಕೋಟೆ ಗ್ರಾಮದ ಸುತ್ತಲೂ ಕೂಡ ಈ ಒಂದು ಮೆರವಣಿಗೆ ಕೊಂಡೊಯ್ಯಲಾಗುತ್ತೆ. ಕಣ್ಣು ಕೊರೈಸುವಂತ ಈ ಒಂದು ವಜ್ರ ಕಿರೀಟವನ್ನ ನಾವು ಬರೀ ನೋಡ್ಬೋದಷ್ಟೇ, ಮುಟ್ಟಕ್ಕಾಗಲ್ಲ. ಇದು ಒಂದು ನಂಬಿಕೆ ನಮ್ಮಲ್ಲಿರುವಂತದ್ದು. ಇನ್ನು ಸಾಕ್ಷಾತ್ ಆದಿಶೇಷನೇ ವೈರ್ಮುಡಿ ಅನ್ನೋ ಒಂದು ನಂಬಿಕೆ ಕೂಡ ನಮ್ಮಲ್ಲಿದೆ. ಇದಕ್ಕೆ ಕಾರಣ, ಒಂದು ಕಾಲದಲ್ಲಿ ಈ ವಜ್ರಮಯ ವೈರ್ಮುಡಿ ಇತ್ತಲ್ಲ, ದೆಹಲಿ ಸುಲ್ತಾನರ ಕೈವಶವಾಗಿತ್ತು. ದೆಹಲಿ ಸುಲ್ತಾನರು ಆಕ್ರಮಣ ಮಾಡ್ಕೊಂಡಿದ್ದಾಗ ಈ ಒಂದು ವಜ್ರಮಯ ವಿಗ್ರಹನೂ ಕೂಡ ಅಪ ತಮ್ಮ ಕೈವಶ ಮಾಡ್ಕೊಂಡು ತಗೊಂಡು ಹೊರಟೋಗಿರ್ತಾರೆ. ಆಗ ಇದನ್ನ ರಾಮಾನುಜಾಚಾರ್ಯರು ಮೂಲತಃ ತಮಿಳ್ನಾಡವರು ಲೋಕ ಸಂಚಾರ ಮಾಡ್ಬೇಕಿದ್ರೆ ಮೇಲ್ಕೋಟೆಗೆ ಒಮ್ಮೆ ಬಂದಾಗ ಅವರ ಕನಸಿನಲ್ಲಿ ದೇವ್ರು ಬಂದು ಹೇಳ್ತಾರೆ, ಹಿಂಗೆ ವಿಗ್ರಹ ದೆಹಲಿ ಸುಲ್ತಾನರ ಬಳಿ ಇದೆ, ತೆಗೆದುಕೊಂಡ್ ಬಾ ಅಂತ. ಏನ್ ಮಾಡ್ತಾರೆ, ದೆಹಲಿ ಸುಲ್ತಾನಾಗ ಮೊಹಮ್ಮದ್ ಶಾ ಇರ್ತಾರೆ. ಮೊಹಮ್ಮದ್ ಶಾ ಅವ್ರ ಹತ್ರ ಹೋಗ್ಬಿಟ್ಟು ರಾಮಾನುಜಾಚಾರ್ಯರು ಹಿಂಗೆ ಹೇಳ್ತಾರೆ, ನನ್ಗೆ ಆ ವಿಗ್ರಹವನ್ನ ಕೊಡು, ಇದು ಇಲ್ಲಲ್ಲ ಸೂಕ್ತ, ದೇವರ ಹತ್ರ ಸೂಕ್ತ, ದೇವಾಲಯದಲ್ಲಿ ಇರ್ಬೇಕು ಈ ವಿಗ್ರಹ ಅಂತ ಹೇಳಿ. ಆಗ ಅದು ಬೇಬಿ ನಾಚಿಯರ್, ಮೊಹಮ್ಮದ್ ಶಾ ಅವರ ಪುತ್ರಿ ಬೇಬಿ ನಾಚಿಯರ್ ಬಳಿ ಆ ಒಂದು ವಿಗ್ರಹ ಇರುತ್ತೆ. ಆ ಒಂದು ವಿಗ್ರಹ ಬೇಬಿ ನಾಚಿಯರ್ ತುಂಬಾ ಭಕ್ತಿ ಅವ್ರದ್ದು, ಅದನ್ ಬಿಟ್ಟು ಕೊಡಲ್ಲ ಅಂತ ಹೇಳಿದಾಗ ರಾಮಾನುಜಾಚಾರ್ಯರು ಬೇಬಿ ನಾಚಿಯರ್ ಜೊತೆ ಆ ವಿಗ್ರಹನೂ ಕೂಡ ಮೇಲ್ಕೋಟೆಗೆ ತರ್ತಾರೆ. ಈಗ್ಲೂ ಕೂಡ ಚೆಲುವ ನಾರಾಯಣ ಸ್ವಾಮಿಯ ಪಾದದ ಕೆಳಗೆ ಒಂದು ಚಿತ್ರ ಚಿಕ್ಕ ವಿಗ್ರಹ ಇದೆ, ಅದು ಬೇಬಿ ನಾಚಿಯರ್ ಅವ್ರದ್ದು. ಹೀಗೆ ರಾಮಾನುಜಾಚಾರ್ಯರು ಹನ್ನೆರಡರಿಂದ ಹದಿನಾಲ್ಕು ವರ್ಷಗಳ ಕಾಲ ಆ ಮೇಲುಕೋಟೆಯಲ್ಲಿ ಇದ್ದಿದ್ರಿಂದ ಶ್ರೀ ವೈಷ್ಣವ ಪಂಥ ಅಂತ ಕೂಡ ಕರೀತಾರೆ. ಹೀಗೆ ಅವರು ಪ್ರಾರಂಭಿಸಿದಂತ ಒಂದು ಮೇಲ್ಕೋಟೆಯ ಉತ್ಸವ ಇದೆಯಲ್ಲ, ಈಗಲೂ ಕೂಡ ಅದು ನಡೀತಾನೆ ಬಂದಿದೆ. ಇನ್ನು ಮೇಲ್ಕೋಟೆ ನಾವು ನೋಡೋದಾದ್ರೆ ಕಲ್ಯಾಣಿನ ನೋಡ್ತೀವಿ, ಒಂದು ದೊಡ್ಡ ಕೊಳ ಕಲ್ಯಾಣಿ. ಅದನ್ ಬಿಟ್ರೆ ಅಕ್ಕ ತಂಗಿಯರ ಕೊಳ, ಇದು ಸಾಮಾನ್ಯವಾಗಿ ನಾವು ಕೇಳಿರ್ತೀವಿ. ಅಕ್ಕ ತಂಗಿಯರ ಕೊಳದಿಂದನೂ ಕೂಡ ಒಂದು ವಿಶೇಷತೆ ಇರುತ್ತೆ. ಮುಂಚೆ ಅಲ್ಲಿ ಮೇಲ್ಕೋಟೆಯಲ್ಲಿ ಚೆಲುವರಸ ಅನ್ನೋ ರಾಜ ವಾಸವಿರ್ತಾನೆ. ಅವನಿಗೆ ಇಬ್ರು ಹೆಂಡ್ತಿರು, ಇಬ್ರು ಪತ್ನಿಯರು ಕೂಡ ಅಕ್ಕ ತಂಗಿಯರೇ ಆಗಿರ್ತಾರೆ. ಏನ್ ಮಾಡ್ತಾನೆ ಒಂದ್ಸಲಿ ಚೆಲುವರಸ ರಾಜ ಏನ್ ಮಾಡ್ತಾನೆ, ಇಬ್ರಿಗೂ ಒಂದಷ್ಟು ಹಣನ ಕೊಟ್ಟು ಲೋಕದ ಒಂದು ಒಳ್ಳೆ ಒಳಿವಿಗೋಸ್ಕರ ನಿಮ್ಮ ಸಹಾಯವನ್ನ ಮಾಡಿ, ನೀವೇನ್ ಮಾಡ್ತೀರಾ ಮಾಡಿ ಅಂತ ಹೇಳಿ ಒಂದಷ್ಟು ಹಣನ ಕೊಡ್ತಾನೆ. ಆಗ ಏನ್ ಮಾಡ್ತಾರೆ, ಅಕ್ಕ ತಂಗಿರಿಬ್ರು ಕೂಡ ಕೊಳವನ್ನ ಕಟ್ಸೋದಿಕ್ಕೆ ಸಿದ್ಧರಾಗ್ತಾರೆ. ಅಕ್ಕ ಹಾಗೆ ಕೆಲ್ಸಗಾರರನ್ನೆಲ್ಲ ಕರೆಸ್ತಾರೆ. ಅಕ್ಕ ಏನ್ ಮಾಡ್ತಾರೆ, ಕೆಲ್ಸಗಾರರನ್ನ ಅಷ್ಟ್ ಚೆನ್ನಾಗಿ ನೋಡ್ಕೊಳಲ್ಲ, ಭಕ್ತಿ ಇರಲ್ಲ ದೇವ್ರ ಮೇಲೆ, ಏನೋ ಕಾಟಾಚಾರದ ರೀತಿ ಕೊಳನ ಕಟ್ಟಿಸ್ತಿರ್ತಾರೆ. ಅದೇ ತಂಗಿ ಪರಿಶುದ್ಧವಾದ ಭಕ್ತಿಯಿಂದ ಎಲ್ಲ ಕೆಲಸಗಾರರನ್ನು ಚೆನ್ನಾಗಿ ನೋಡ್ಕೊಂಡು ಯಾವಾಗ್ಲೂ ದೇವರ ನಾಮವನ್ನೇ ಪಠಿಸ್ತಾ ಕೊಳನ ಕಟ್ಟಿಸ್ತಾಳೆ. ಎರಡೂ ಎರಡು ಕೊಳ ನೋಡೋದಕ್ಕೆ ಒಂದೇ ರೀತಿ ಅನ್ಸುತ್ತೆ, ಆದ್ರೆ ಅಕ್ಕನ ಕೊಳ ಸ್ವಲ್ಪ ಚಿಕ್ಕದಾಗಿ ಕೆಸರಭರಿತವಾಗಿದೆ, ಅದೇ ತಂಗಿ ಕೊಳ ಸ್ವಲ್ಪ ದೊಡ್ಡದಾಗಿ ಪರಿಶುದ್ಧವಾಗಿರುವಂಥದ್ದು. ಇದರಿಂದ ಒಂದ್ ನಾವು ತಿಳ್ಕೊಬೋದು, ಏನೇ ಕೆಲಸ ನಾವು ಮಾಡಿದ್ರು ದೇವರ ಮೇಲೆ ನಂಬಿಕೆ ಇಟ್ಟು ಭಕ್ತಿ ಇಟ್ಟು ಪರಿಶುದ್ಧವಾದ ಮನಸ್ಸಲ್ಲಿ ಏನೇನೋ ಕೆಟ್ಟ ಆಲೋಚನೆಗಳನ್ನ ಇಟ್ಕೋಬಾರದು. ಪರಿಶುದ್ಧವಾದ ಮನಸ್ಸಿನಲ್ಲಿ ನಾವು ಏನೇ ಕೆಲಸವನ್ನ ಮಾಡಿದ್ರು ಉತ್ತಮ ಸಫಲತ, ಉತ್ತಮ ಫಲ ನಮ್ಗೆ ಸಿಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇನ್ನು ನಮ್ಮ ಪಾಂಡವಪುರದಲ್ಲಿ ಹಲವಾರು ಐತಿಹಾಸಿಕ ಸ್ಥಳಗಳಿವೆ. ಮೇಲ್ಕೋಟೆ ಆಗಿರ್ಬೋದು, ಆ ಕುಂತಿ ಬೆಟ್ಟ ಆಗಿರ್ಬೋದು, ಇನ್ನು ಅದನ್ ಬಿಟ್ರೆ ಕೆರೆ ತಣ್ಣೂರು, ಪ್ರತಿಯೊಂದು ಕೂಡ ನಮ್ಮ ಪಾಂಡವಪುರದಲ್ಲಿರುವಂತಹ ಪ್ರೇಕ್ಷಣೀಯ ಸ್ಥಳಗಳು. ಇನ್ನು ಪಾಂಡವಪುರ ಈ ನೆಲದಲ್ಲಿ ನಾವು ಹುಟ್ಟಿರೋದು ಪುಣ್ಯವಂತರು ಅಂತಾನೆ ಹೇಳ್ಬೋದು. ಪಾಂಡವರು ವಾಸಿಸಿದ್ದಂತಹ ಸ್ಥಳ ಪಾಂಡವಪುರ. ಪಾಂಡವಪುರದಲ್ಲಿ ನಾವಿದ್ದು ಪುಣ್ಯವಂತರು ಅಂತ ಹೇಳಕ್ ಇಷ್ಟಪಡ್ತೀನಿ. ಈಗ ಮಕ್ಕಳಿಗೆ ಒಂದು.